ಹಾಯ್, ಯಾರಿಗೆಲ್ಲ ಕೆಲವೊಂದು ಆ, ದೋಷಗಳು ಅಥವಾ ರಿಲೇಷನ್ಶಿಪ್ ಪ್ರಾಬ್ಲಮ್ಗಳು ಈ ಥರ ಎಲ್ಲ ತೊಂದರೆಗಳನ್ನು ಫೇಸ್ ಮಾಡ್ತಾ ಇದ್ದರೆ ಅವರಿಗೊಂದು ಕೆಲವೊಂದು ರೆಮಿಡಿಗಳನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಕರಿಮೆಣಸನ್ನು ನೀವೇನಾದರೂ ರಾತ್ರಿ ನಿಮ್ಮ ಪಿಲ್ಲೋ ಕೆಳಗೆ ಇಟ್ಕೊಂಡು ಮಲಗೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಭಾಗ್ಯೋದಯ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ನಿಮ್ಮ ಲಕ್ ಎನ್ಹಾನ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಲವಂಗವನ್ನು ನೀವೇನಾದರೂ ನಿಮ್ಮ ಪಿಲ್ಲೋ ಕೆಳಗೆ ಇಟ್ಕೊಂಡು ನೈಟ್ ಮಲ್ಗ ಮಲ್ಗ್ತಾ ಬಂದರೆ ಅಂದರೆ ಯಾರಿಗೆಲ್ಲ ದೃಷ್ಟಿದೋಷ ಆಗ್ತಾ ಇದೆ, ಕಣ್ಣು ದೃಷ್ಟಿ ಆಗ್ತಾ ಇದೆ, ಓಕೆ, ನಜದೋಷ ಅಂತ ಹೇಳ್ತಾರೆ, ಪದೇ ಪದೇ ದೃಷ್ಟಿ ಆಗ್ತಾ ಇದೆ, ಇದು ಇದನ್ನು ಆಗೋದನ್ನ ಆ, ತಪ್ಪುತ್ತೆ. ಅದೇ ರೀತಿ ಅರಿಶಿಣವನ್ನು ನೀವೇನಾದರೂ ನಿಮ್ಮ ಪಿಲ್ಲೋ ಕೆಳಗೆ ಇಟ್ಕೊಂಡು ಮಲಗೋದ್ರಿಂದ ಏನಾಗುತ್ತೆ, ನಿಮ್ಮ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗುತ್ತೆ, ರಿಲೇಷನ್ಶಿಪ್ ಇರುವಂಥ ತೊಂದರೆಗಳು ಸಾಲ್ವ್ ಆಗುತ್ತವೆ. Especially husband and wife relationship, love ಅಫೇರ್ಸಲ್ಲಿರುವಂಥ ನಿಮ್ಮ ತೊಂದರೆಗಳು ಕೂಡ ಅಲ್ಲಿ ರೆಡ್ಯೂಸ್ ಆಗೋಕ್ಕೆ ಬರುತ್ತೆ. ಅದೇ ರೀತಿ ಏಲಕ್ಕಿಯನ್ನು ನೀವು ಏನಾದರೂ ನಿಮ್ಮ ಪಿಲ್ಲೋ ಕೆಳಗೆ ಇಟ್ಕೊಂಡು ಮಲಗೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಅಪೋರ್ಚುನಿಟಿನ ಮತ್ತು ಮನಿ ಸೋರ್ಸನ್ನು ನೀವು ಅಟ್ರಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀವು ಹೊಸ ಹೊಸ ಆ, ಏನಂತಾರೆ ಅಪೋರ್ಚುನಿಟಿಗಳನ್ನು ನಿಮಗೆ ಅಟ್ರಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದೇ ರೀತಿ ನೀವೇನಾದರೂ ದಾಲ್ಚಿನ್ನಿ ಏನಾದರೂ ನಿಮ್ಮ ಪಿಲ್ಲೋ ಕೆಳಗೆ ಇಟ್ಕೊಂಡು ಮಲಗೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫಾರ್ ಲಕ್, ನಿಮ್ಮ ಲಕ್ ಎನ್ಹಾನ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಟ್ರಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ, ಮ- ನಿಮ್ಮ ಏನಂತಾರೆ ಇನ್ಕಮ್ ಸೋರ್ಸ್ ಇನ್ಕಮ್ ಇಂಪ್ರೂವ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ನೆಗೆಟಿವಿಟಿನೆಲ್ಲ ರಿಮೂವ್ ಮಾಡುತ್ತೆ. ಸೊ ಈ ಒಂದು ವಸ್ತುಗಳಲ್ಲಿ ಯಾವುದು ನಿಮಗೆ ಅವಶ್ಯಕತೆ ಇದೆಯೋ ಅದನ್ನು ಇಟ್ಕೊ ಇಟ್ಕೊಂಡು ಮಲಗಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ಬೆಸ್ಟ್ ರಿಸಲ್ಟನ್ನ ನೀವು ಪಡ್ಕೊಳ್ಳಿ. ಯಾರೆಲ್ಲ ನಾನು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೋ ಲೈಕ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ.